ಹರಿ ಹರಿ ಅದನ್ನ ಗದ್ದಾಗ್ತಾರ ಮಮ್ಮಿ ಮನೆಗೆ.
ಕೆಂಪಂದ್ರೆ ತಗೋ, ಅದನ್ನ ತಿನ್ಬಾರ್ದು. ಕೆಂಪನ್ ತಗೋ, ರೆಡ್ ಕಲರ್ ತಗೋ, ರೆಡ್ ಕಲರ್. ಹ್ಮ್ ಚಲೋದ್ ನೋಡ್ ತಗೋ. ಹ್ಮ್ ಟಮಾಟೆ. ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ದೀರಿ? ನಾವಂತೂ ಸೂಪರ್ ಆಗದೀವಿ. ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತು ಒಂದು ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗೈತಿ. ಸಣ್ಣ ಸಣ್ಣ ಹನಿ ನಿಮಗೆ ಕಾಣ್ಸಕತ್ತೈತೋ ಇಲ್ಲೋ ಗೊತ್ತಿಲ್ಲ, ಒಂಥರ ಮ್ಯಾಲಿಂದ ಉದ್ರಿಸ್ದಂಗೆ ಆಗ್ತಾವ ನೋಡ್ರಿ, ಹಂಗತ್ತೆ ಹನಿ ಉದ್ರಾತೈತಿ. ಬಿಸಿಲು ಮಾತ್ರ ಐತಿ. ಹಿಂಗೈತಿ ನೋಡ್ರಿ ವಾತಾವರಣ ಸದ್ಯದ್ದು. ಇಪ್ಪು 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 ಒಮ್ಮೆ ಎಲ್ಲಿಗೆ ಹೋಕ್ಕಿ? ಕೈಯಾಗ ಏನೈತಿ ತೋರ್ಸು, ಕೈಯಾಗ ಏನೈತಿ ತೋರ್ಸು. ಹ್ಞೂ ಕೈಯಾಗ ಏನೈತಿ? ಪೈಸೆ ಐತೇನು? ಹಾಂ ಓಮ ಈಗ ಜಸ್ಟ್ ಎದ್ದಾನ್ರಿ ನಮ್ಮ ಮನೆಯವರು. ಇವತ್ತ ಕಂಪ್ನಿ ಒಳಗೆ ಪೂಜೆ ಅದಂತ್ರಿ, ಹಂಗಾಗಿ ರೆಡಿ ಆಗ್ಯಾರ ನೋಡ್ರಿ ಪೂಜಾ ಸಂಬಂಧ.
ಆ ಬರ್ರಿ. ಓನಪ್ಪಾಜಿ
ನಾಷ್ಟ ಏನು ಮಾಡಿಯಪ್ಪು?
ನಾಷ್ಟ ಉಪ್ಪಿಟ್ಟು ಮಾಡಿ ನೋಡ್ರಿ. ಅದು ಇದ್ರದ್ದು ಇದ್ರದ್ದಲ್ಲ, ರಸನ್ ಬೆಳ್ಳುಳ್ಳಿ ಉಪ್ಪಿಟ್ಟು ಮಸ್ತ್ ಆಗೈತೆ ಕರೆ.
ಹ್ಞೂ
ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂದು ಈ ಥರ ಭಾರಿ ಐತ್ರಿ. ಸ್ವಲ್ಪ ತೊಗೊಂಡಿದ್ದೆ ಫಸ್ಟಿಗೆ, ಚಲೋ ಐತೆ ಅಂದ್ರೆ ಮತ್ತೆ ಇಟ್ಟು ಬಂತದ.
ಏ ಇಷ್ಟ ಹಾಕಿ ಅಂದಿ,
ಹ್ಞೂ, ಇಷ್ಟ ಯಾಕೆ ಹಾಕಿ ಅಲ್ಲಿ. ನೀವು ಚಾಯ್
ಹುಡುಗರ ಸಂಬಂಧ ಮಾಡಿದ್ರಿ ಅದು. नहीं गया उधर पूजा के लिए गया क्यों?
सही गई।
हाँ हाँ हाँ, लड़का एक ही चाहिए ना, सब लड़की लोग चाहिए. पप्पा ಜೊತೆ ರೌಂಡಿಗೆ ಚಲ್ ಓಮು, ನಡಿ ನಡಿ, ಕರ್ಕೋ ಅಪ್ಪು.
ಬಾರಿ ಬಾರಿ ಗಾಡಿ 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 ಗಾಡಿ.
ಚಲೋ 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 ಚಲೋ.
बाय। श्री श्री कहाँ पे है?
ಪಕಡ್ ಪಕಡ್.
ಶ್ರೀ ಉದರ್ ಪೂಜಾ ಮೇ ಗಯಾ.
पूजा में।
ಅಜ್ಜ ನೀವು ಹಚ್ಚಿದ್ರೆ.
ಹೆಂಗೈತ್ ನೋಡ್ರಿ ಇದು. ಕಸ ಇಟ್ಟಿನ್ರಿ ಇಲ್ಲಿ, ಪ್ಯಾಂಪರ್ಸ್. क्या हुआ?
श्री कहाँ पे भागे वाला?
हम्म प्रीति आंटी का घर पे चल आएगा.
खाना नहीं खा।
वो भी नहीं खाया, ऐसी जल स्नान किया गया जल्दी.
बारिश गिर रहा है थोड़ा
ಥೋಡ ಥೋಡ ಗಿರ್ರೆ. ಒಮ್ಮ ಬಾಯ್ ಬಾ. ರೊಕ್ಕ ಎಲ್ಲ ಹೋಗ್ದ? ಮುಂಜಾನೆದ ಒಂದು ರೌಂಡ್ ಹೊಡಿದ್ರಿ ಒಟ್ಟ. कितना दिन छुट्टी है सर स्कूल?
बस
दस दिन। दस दिन क्या गाँव जाएगा अभी? नहीं ಮಾಡಂಗಾತ್ ನೋಡಿ ಬಿಸಿಲು ಬಿದ್ದು. ಐವತ್ತು ರೂಪಾಯಿಕ ದೀಡ್ ಕೆ ಜಿ ಟಮಾಟಿ ಫುಲ್ಲು ಜವಾರಿನೂ ಅಲ್ರಿ ಇವು ನೋಡಿದ್ರೆ. ಕೆಂಪ್ ಅಂದ್ರೆ ತಗೋ, ಅದನ್ನ ತಿನ್ಬಾರ್ದು. ಕೆಂಪ್ ಅಂತ ತಗೋ, ರೆಡ್ ಕಲರ್ ತಗೋ, ರೆಡ್ ಕಲರ್. ಹ್ಮ್ ಚಲೋದ್ ನೋಡ್ ತಗೋ. ಹ್ಮ್ ಕೈಸೆ ಟಮಾಟೆ? ಚಾಲಿಸ್ ಮೇ ಕೆ ಜಿ ಬದ್ನಿಕಾಯಿ ನೋಡ್ರಿ ಅಂತಿಂತ ಅದಾವ. ಬದ್ನಿಕಾಯಿ ಬರೇ ಬರ್ತಾ ಮಾಡೋದಲ್ಲ ಅದು. ಬದ್ನಿಕಾಯಿ ನಮ್ಮವ್ವ ಐವತ್ತು ರೂಪಾಯಿ ಹಾಕೊಂಡು ಒಂದ್ ಫ್ರೈ ಪುಟ್ಟಿ ಹೋಗ್ಯಾವ ಮಾರಾಕ ಸವಾಲ್ನ್ಯಾಗ. ನಡಿ ನಡಿ, ಒಂದ್ ತಗೋರದು, ಒಂದ್ ಕೊಡು, ಒಂದ್ ಕೈಯಾಗ ಚಂದ ಟಮಾಟಿ ಕೊಡು.
ಇಲ್ದು ಇಲ್ದು
ಏ ಅದು ಬೇಡ, ಅದ್ರ ಇದ್ರಂದ ಕೊಡು ಒಂದು. ಹ್ಮ್ ತಗೋ ತಗೊಂಡ್ ಬಡ ಬಡ ಮುಂದಕ್ಕೆ ನಡಿಸಿರಿ, ಹೋಗುದ್ ನೋಡಿ ಹಡಿಬಿಟ್ಟು.
ಹರಿ ಹರಿ ಅದನ ಗದ್ದಾಗ್ತಾರ ಮಮ್ಮಿ ಮನೆಗೆ ಹೋಯಿಂದ. ನಡಿ ಸರಿ ಮಮ್ಮಿ ಹೋದ್ಲು ಮುಂದೆ. ಅಲ್ಲಿ ಮನೆಗೆ ಹೋಯ್ದ ಮನೆಗೆ ಹೋಯ್ದ.
ಬ್ಯಾಗ್ನ ಹಾಕೊಂಡು
ಅಲ್ಲಿ ಮಮ್ಮಿ ಇರ್ತಾರೆ ಕೊಡು, ಮಮ್ಮಿ ಕೈ ಮಮ್ಮಿ ಕೈ ಕೊಡು. ಅಲ್ಲಿ ಅಲ್ಲಿ ಹೋತಂದ್ ನಡಿ, ಅಲ್ಲಿ ಹೋತಂದ್ ನಡಿ. ಇಲ್ಲಿ ನೋಡಪ್ಪಾಜಿ ಇಷ್ಟು ಸಾಮಾನದ ಕೈಯಾಗ ಬಾ. ಯಪ್ಪ ಮಮ್ಮಿ ಎಲ್ಲೋದು ಹೌದು, ಮಮ್ಮಿ ಹೋದ್ಲು. ಎಲ್ಲೇ ಹೋದ್ಲು ಮಮ್ಮಿ? ಎಲ್ಲೋದು ಇಲ್ಲ ಮಮ್ಮಿ ಇಲ್ಲ.
ಅಲ್ಲದ
ಅಯ್ಯಪ್ಪ
ಬೇಕು ಇದು ಬೇಕು.
लौकी का लोका का तीस रुपये का लौकी, लौका तीस रुपये का लौकी, लौका तीस रुपया लो।
ತೊಣ್ಣ ಅಕ್ಕಿ
ಹ್ಮ್
ಗದ್ದೆ ನೋಡಿ ಕೇಳಲ್ಲ ಹೆಂಕ.
ಪಪ್ಪ ಕುಕ್ಕುಡಿ.
ಇವತ್ತ ಹಬ್ಬ ಹಬ್ಬದ ದಿನದಂದು ಸ್ಪೆಷಲ್ ಆಗಿ ಅಡಿಗೆ ಮಾಡ್ಬೇಕಂತ ಹೇಳಿ ಕಟ್ಟಿನ ಸಾರು ಮಾಡತ್ತೀನ್ರಿ. ಬ್ಯಾಳಿಗೆ ಹಾಕಿನಿ, ಒಂದ ಗ್ಲಾಸ ಹಾಕಿದ್ನಿ, ಭಾಳ ಹಾಕಿಲ್ಲ ಬ್ಯಾಳಿಗೆ. ಓಪ
ಶ್ರೀ ಏನ್ ಓಮು ಏನ್ ಮಾಡಕತ್ತಿ? ತಿನ್ಬಾರ್ದ ತಿನ್ಬಾರ್ದು ಓಮು. ಚೀ ಬೋವಾಕೋ ಹೊಟ್ಟೆ ಇಸೋ ಇಸ್ಕೋ.
ಕಟ್ಟಿನ ಸಾರು ಒಗ್ಗರಣೆ ಕೊಟ್ಟೆ ರೀ ಫ್ರೆಂಡ್ಸ. ಇದು ಹುರುಣದ್ ಏನೈತಲ್ರಿ, ಇದನ್ನ ತೊಳ್ಕೊಂಡ್ ಕೇಸಿ ಇದ್ರಾಗ ಹಾಕೊಂಡ್ಬಿಡನ್ರಿ. ಹಿಟ್ಟು ನಾದಿಟ್ಟಿನ್ರಿ ಹೋಳ್ಗಿಗೆ. ಸಾರು ಒಗ್ಗರಣೆ ಕೊಟ್ಟು ಮೊದಲು ನನ್ನ ಮಕ್ಳಿಗೆ ಎರಡು ಚಪಾತಿ ಮಾಡಿ ನೆನೆ ಇಡ್ತೀನಿ ರೀ ಅವ್ರಿಗೆ ಹಾಲಾಗ. ಹಾಲಾಗ ನೆನೆ ಇಟ್ನಿ ಅಂದ್ರ ಅನುಕೂಲ ಆಗುತ್ತ. ಅನ್ನ ಮಾಡೀನ್ರಿ. ವಾಸ್ಕೋಕ್ ಹೋಗಿದ್ದೀರಿ ನೋಡ್ರಿ, ಅಷ್ಟೆಲ್ಲ ರೇಷನ್ ತೊಗೊಂಬಂದೀವಿ. ಹಿಂದಗಡೆ ಬಿಚ್ಚಾಗ ಮತ್ ನಿಮಗ್ ನಾವು ತೋರಿಸ್ತೇವಂತ. ಸೂಪರ್ ಸಾರು ರೆಡಿ ನೋಡ್ರಿ. ಇದು ನಮ್ಗೆ ನಾಳೆ ಒಂದಿನ ಬೇಕ್ರಿ ಸಾರು. ಇದು
ಇನ್ನೊಂದು ನಾಲ್ಕು ಚರಿ ನೀರು ಹಾಕ್ಬಿಡು.
ಹಿಡಿತದಲ್ಲ ನಾಲ್ಕು ಸರಿಗೆ ನೀರು ಸಾಕು ಇವತ್ತೊಂದಿಷ್ಟು ನಾಳೆ.
ಆ ರೀ ಈ ಸಾರು ಮಸ್ತ್ ಮಸ್ತ್ ಟೇಸ್ಟ್ ಅನ್ಸುತ್ತೆ ರೀ. ಎರಡು ದಿವ್ಸ ಆರಾಮ್ ತಿನ್ಬೋದು.
ಹ್ಮ್ ಇವತ್ತಿನಕಿನ ನಾಳೆಗೆ ಮತ್ತೆ ರುಚಿ ರೀ ಅದು ಸಾರು.
ಹಾಂ, ಚಟ್ನಿ ಸಾರು.
ಮಸಾಲೆ ಸಾ ಖಾರ ಹಾಕಿನ್ರಿ. ಇದ್ರೊಳಗ ಒಂದಿಷ್ಟ ಗರಂ ಮಸಾಲ ತಗೊಂಡಿನ್ರಿ. ಇಪ್ಪತ್ತು ಇಪ್ಪತ್ತು ರೂಪಾಯಿ ಗರಂ ಮಸಾಲೆ ರೀ. ದರಾಸಲ ಹತ್ತು ರೂಪಾಯಿ ತಂದ್ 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 ಸಾಕಾಗಿತ್ತು. ಇದು ಧನಿಯಾದ ಪೌಡ್ರ್ ಬೇಕಿತ್ತು, ಧನಿಯಾ ಬೀಜದ ಪೌಡ್ರ್ ನನಗೆ ಮೇನ್. ಇದು ಧನಿಯಾದ ಪೌಡ್ರ್ ಹಾಕಿದ್ರ ಒಂಥರ ಅಡ್ಗಿದ ಟೇಸ್ಟೇ ಬೇರೆ. ಸಾರಿಗೆ ಒಂದಿಷ್ಟು ಹೂರ್ಣ ಹಾಕೊಂಡ್ರಿ. ಹೂರ್ಣ ಹಂಗ ಹಾಕಿದ್ರ ಒಂದ್ ಸ್ವಲ್ಪ
ಅಲ್ಲ ತಡಿ ತಡಿ, ಹೆಂಗೈತ್ರಿ?
ಜರ ಹುಳಿ ಕಮ್ಮಿ ಆಗ್ಯದ ಒಂದ್ ಸ್ವಲ್ಪ.
ಅದು ಬೆಲ್ಲ ಹಾಕು,
ಆಗ ಮುಂಚೆ ನನ್ಗೆ
ಹುಣ್ಸೆ ಹಾಕ್ಬೇಕು ನೋಡಿ ಕಡಿಮೆ.
ಅದ್ರಾಗ ಇವತ್ತ ಒಂದ್ ಸ್ವಲ್ಪ ಹಲ್ಲಿಗೆ ಟ್ರೀಟ್ಮೆಂಟ್ ಮುಗಿಸ್ಕೊಂಬಂದೆ ರೀ. ಹಲ್ಲಿನ ಮುಗಿಸ್ಕೊಂಬಂದು ಸೀದಾ ಏನೂ ಇಲ್ಲ, ನಂಗೆ ಟಮಾಟಿ ಮೇನ್ ಅಂದ್ರೆ ಟಮಾಟಿ ಬೇಕಿತ್ತು ನೋಡ್ರಿ. ನಾಲ್ಕ ಟಮಾಟಿ ಅದು ಅದು ಜವಾರಿ ಸಮಯ ಅಲ್ರಿ ಅವು ಟಮಾಟಿ.
ಏ ಹಾ
ಹಂಗಾಗಿ ನಂಗೆ ಟಮಾಟಿ ಬೇಕೇ ಬೇಕಂತೇಳಿ ಸೀದಾ ಟೈಮ್ ಐತಪ್ಪು ಹೊಸ್ಕೋಕ್ ಹೋಗ್ಬಿಡು ನಡಿ ಅಂತೇಳಿ ನಮ್ಮ ಮನೆಯವ್ರು ಬರಕಿನ್ನ ಮುಂಚೆಕ ಬ್ಯಾಳೆ ಕುದಿಸಿದ್ದೆ, ಅವ್ರನ್ನ ರೆಡಿ ಮಾಡಿಟ್ಟಿದ್ದೆ ರೀ. ಪಲ್ಯ ಮಾಡಿದ್ದೆ ರೀ. ಪಲ್ಯ ಮಸ್ತ್ ಮಾಡೀನ್ರಿ. ಹಿಂದಗಡೆ ಉಣ್ಣಮ್ದಾಗ ಒಮ್ಮೆ ತೋರಿಸ್ತೀನಿ. ಉಳ್ಳಾಗಡ್ಡಿ ಪಲ್ಯ ರೀ. ಬರ್ರಿ ಉಳ್ಳಾಗಡ್ಡಿ ಒಂದು ಅರ್ಧ ಟಮಾಟೆ ಅಷ್ಟೇ. ಯಾಕಂದ್ರೆ ಬದ್ನಿಕಾಯಿ ನಮ್ಗೆಲ್ಲ ಕಲಾಸ ಅದು ನಾವು ತಗೊಂಬಂದು ಊರ್ಲಿಂದ ಕೊಟ್ರ ಇಷ್ಟು
ಹ್ಞೂ
ಇಳಿಸೇ ಕೊಡೋದಿಲ್ಲ ಹುಡುಗರು, ಚಿಲ್ಕ ತಗ ಹೊರಗೆ ಬಿಟ್ಬಿಡಪ್ಪ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ನಾನು ಹೋಳ್ಗೆ ಮಾಡತ್ತೀನಿ.
ಹ್ಞೂ ಹೇಳು.
ಫ್ರೆಂಡ್ಸ್ ನೋಡ್ರಿ, ನಾ ಹೋಳ್ಗೆ ಮಾಡತ್ತೀನಿ. ಒಟ್ಟ ಬೆಳ್ಳುಳ್ಳಿ ಹಚ್ಚಂಗೆ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಮಾಡ್ತೀನಿ ಅಂತೇಳಿ. ಆದ್ರ ಉರುಣ ಭಾಳ ಅಂದ್ರೆ ಭಾಳ ಅಳಕಾಗೈತ್ರಿ. ಯಾಕಂದ್ರ ನಾನು ಆ ಉರುಣನ ಎಲ್ಲ ಇದನ್ ಮಾಡಾದ್ಮೇಲೆ ಬಿಸಿ ಇದ್ದಾಗ ಹಾಕಿದ್ರ ಬಿಕ್ಕೊಂಡ್ಬಿಡುತ್ರಿ ಅದು. ನಾವೆಲ್ಲ ವಾಸ್ಕೋಕ ಅದೆಲ್ಲ ಮತ್ತೆ ಅಲ್ಲೊಂದು ಟ್ರೀಟ್ಮೆಂಟ್ ತೊಗೊಳಕ್ ಹೋದ್ನಿ, ಮತ್ತೆ ನೆಕ್ಸ್ಟು ವಾಸ್ಕೋಕ್ ಹೋಗಿ ಬಂದೀವಿ ನೋಡ್ರಿ. ಹಂಗಾಗಿ ನಾ ಅದು ಸ್ವಲ್ಪ ಉರುಣ ಅಳಕ್ ಅಳಕದಂಗ ಐತಿ.
ಓ ಭೂತ್ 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 ಭೂತ್
ಹೋಳ್ಗೆ ನೋಡಕತ್ತಿರ್ಬೇಕು ನೀವು, ಇಷ್ಟು ಚಂದ ಬಂದಾವ್ರಿ,
ಭೂತ್ ಭೂತ್ ಹೇ.
ಭಾಳ ಚಂದ ಬಂದಾವ್ರಿ ಫ್ರೆಂಡ್ಸ್. ಮಾಡಿದೆ ನೋಡಿದ್ರಿ ನೀವು. ಇನ್ನ ಈಗ ಉರುಣ ಸಿಕ್ಕಾಪಟ್ಟೆ ಅಳಕಾಗ್ಬಿಟ್ಟೈತ್ರಿ. ಹಂಗಾಗಿ ಇದನ್ನ ಬರೀ ಕೈಲೆಲ್ಲ ಲಟ್ಸಾತ್ತೀನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ತುಂಬಿದ್ ನೀರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಹಂಚನು ಬಾಕಾಯ್ತು. ನನ್ನ ಮಕ್ಳು ಕರೆನ ಒಂದ್ ಎರಡ್ ನಿಮಿಷ ಚಂದ ನಿವಾಂತ ವಿಡಿಯೋ ಮಾಡಕ್ ಕೊಡ್ತಾರಂದ್ರಿ, ಇಲ್ಲ. ಇಲ್ಲಿ ನೋಡ್ರಿ, ಸದ್ಯ ಇದನ್ನ ಒಳಿಸಾಕೊಂಡರಿ. ಒಂದಿಷ್ಟು ಕೈಗೆ ಎಣ್ಣೆ ಹಾಕೋತೀನಿ. ಭಾಳ ದೊಡ್ಡದ್ ಮಾಡ ಎಷ್ಟು ಮೆತ್ತಗ ಆಗೈತೆ ಅಂತೇಳಿ ನಿಮಗೆ ಕಾಣಿಸ್ತಿರ್ಬೋದು. ಹಿಟ್ಟನ್ನು ನೋಡ್ರಿ, ನಾ ಭಾಳ ಫುಲ್ ಈ ಥರ ಲೂಸ್ ತಗೋತೀನಿ ರೀ ಹಿಟ್ಟಿಗೆ. ನೋಡ್ರಿ, ದೊಡ್ಡವಾಗಕ್ಕ ಚಾನ್ಸ್ ಇಲ್ರಿ ಇವು. ಹೊರಗೋರೆ ಹುಡ್ರ್ಯಾ.
ಹ್ಞೂ
ನೋಡ್ರಿ, ಇಲ್ಲಿ ಭಾಳ ದೊಡ್ಡ ಮಾಡಕ ಅವಕಾಶ ಇಲ್ಲ ನನಗೆ. ಯಾಕಂದ್ರ ಉರುಣ ನೋಡ್ರಿ ಸಿಕ್ಕಾಪಟ್ಟೆ ಅಳಕಾಗೈತಿದು, ಬಿಕ್ಕೊಂದಿಲ್ಲ ಉರುಣ. ಹಂಗಾಗಿ ಸಣ್ಣ ಸಣ್ಣ ಮಾಡಿದ್ರ ಭಾಳ ಚಂದ ಬರ್ತಾವ್ರಿ. ಬರೇ ಕೈಲೇ ಲಟ್ಟಿಸಿದ ದೊಡ್ಡ ಎಷ್ಟ್ ದೊಡ್ಡ ಆದ್ರೂ ಕೈಲೇ ಲಟ್ಟಿಸ್ತೀನಿ ರೀ. ಆದ್ರ ಇಲ್ಲಿ ಹಾಕಿ ಎತ್ಕೊಂಡ್ ಮುಂದಾಗ ಹರಿದ್ ಬಿಡ್ತಾವ್ರಿ. ಹಂಗಾಗಿ ನೋಡ್ರಿ, ಅಗ್ರಿ ಭಾಳ ಸಣ್ಣ ರೀ ಹೋಳ್ಗಿ ಸದ್ದ. ಸಣ್ಣ ಅಂದ್ರೆ ಒಂದ್ ಲೆಕ್ಕಕ್ಕೆ ಅದಾವ್ರಿ, ತೀರಾ ಹಿಂಗ ದೊಡ್ಡ ಆಗಾಕತ್ತಿಲ್ಲ ಹೋಳ್ಗಿ. ಇರ್ಲಿಕ್ಕಂದ್ರ ಉರುಣ್ಣ ಭಾಳ ಅಳಕಾಗೈತ್ ನೋಡ್ರಿ, ಹಿಟ್ಟನ್ನು ಅಳಕೈತಿ, ಉರುಣ್ಣನು ಅಳಕೈತಲ್ಲ. ಹಂಗಾಗಿ ಏನಾಗುತ್ತ, ಅದು ಹೋಳ್ಗೆ ಹರ್ದಂಗ ಆಗ್ತದ. ಮಾತ್ರ ಬಂಗಾರ ರೀ, ಒಳಸ ಮುಂದಾಗ ಮಾತ್ರ ಯವ್ವ ನಾವಲ್ಯ ಅನ್ನಂಗ ಆಗ್ಬಿಡ್ತೈತಿ.
ಹ್ಞೂ ಮಸ್ತ್ ಬಂತು
ಬಂಗಾರ ಬಂಗಾರ ರೀ ಹೋಳಿಗೆ ಅಂದ್ರ.
ಭಾರಿ ಬಂತು.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಫ್ರೆಂಡ್ಸ್, ಪಟ್ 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 ಎರಡು ಹುಡುಗರ್ನ ಹೊರಗೆ ಹಾಕಿನ್ರಿ. ಹೊರಗೆ ಹಾಕಿ ವಿಡಿಯೋ ಮಾಡತ್ತೀನಿ ಸದ್. ಅವ್ರಿಬ್ರು ಯಪ್ಪ ಸಣ್ಣ ಪುಟ್ಟ ಇದು ಅಲ್ರಿ ಅವ್ರು.
ಅದ್ರಾಗ ಎಷ್ಟು ಅದಾವ ಈಗ?
ಅದ್ರಾಗ ಒಂದ್ ಐದವ ಆಗ್ಯಾವ ಈಗ. ಒಂದೇ ಗ್ಲಾಸ್ ಹಾಕಿನ್ರಿ, ಭಾಳನು ಅಲ್ಲ. ಇದನ್ನ ನೀ ಕೈಯಾಗ ತುಂಬ್ಕೋತಾರ್ರಿ ಒಬ್ರೊಬ್ರು. ಇದನ್ನ ನೀವ್ ಎಷ್ಟ್ರ ಕುಂದರ್ಸ್ಕೊತೀರಿ ಅಷ್ಟ್ರೊಳಗ್ ನೋಡ್ರಿ ಹಿಂಗತೆ ಆರಾಮ್ ಸರಿ. ಈಗ ಹಿಂಗ ಒಂಜರ ಮ್ಯಾಗ ಎಣ್ಣೆ ಹಚ್ಚಿ ಹಿಂಗ್ ಒಳಸ್ಬಿಡ್ಬೇಕ್ರಿ, ತಳಗನು ಅಂಟ್ಕೊಳಲ್ರಿ ಅದು ಆಳಿಗೆ. ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಕೈಲಿ ಹೆಂಗ್ ಮಾಡತ್ತೀನಿ ತೋರ್ಸಪ್ಪ.
ಹ್ಞೂ
ಎಷ್ಟು ದೊಡ್ಡ ಬೇಕಾದ್ರೂ ನೀವು ಇದನ್ನ ಮಾಡ್ಕೋತಿ ಮಾಡ್ಕೊಳಕ್ ಮಾಡಕ್ ಆಗತ್ರಿ. ಇದ್ರ ಮ್ಯಾಗ ಇನ್ನೊಂದು ಹಳೆ ಇಟ್ಕೊಂಡು ಹಿಂಗ ಹಿಂಗ ಸರಿಸಾಡ್ಬಿಟ್ರೆ ಹೋಳಿಗೆ ರೆಡಿನೇ ನೀವು. ಇನ್ನೊಂದು ಏನಂದ್ರೆ ಇವು ಊರಿನ ಮತ್ತು ಹಿಟ್ಟು ಎರಡು ಅಳಕಾಗಿದ್ದ ಸಂಬಂಧ ನಾನು ಏನೈತಿ ಹಿಂಗೆ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ರಿ
ಹ್ಞೂ
ಸಾಕಲ್ಲ, ನೀನು ಸುಮ್ಮನೆ ನಾ ಎರಡು ನೀ ಇಷ್ಟು ತಿಂತಿ ಸಾಕು, ಬಿಟ್ಬಿಡ್ತೀನಿ, ಮುಂಜಾನೆ ಮಾಡೋದು ಅಂತಿದ್ದೀನಿ ಸಾಕ್ರಿ.
ಹ್ಞೂ
ಈಗ ಒಂದು ಅಲ್ಲೊಂದು ಐದು ಇದೊಂದು ಆರು ಹುಡಿ ಹೋಳಿಗೆ ಹುಡುಗರು ಏನು ತಿಂತಾರ ಮಾಡ್ತಾರ ಗೊತ್ತಿಲ್ಲ. ಇವತ್ತ ತಿನ್ನಿಸಿ ನೋಡ್ತೀನಿ ರೀ, ತಿಂತಾರ ಅಂದ್ರೆ ಮತ್ತೆ ಇನ್ನೊಂದ್ಸಲ ಮಾಡಕ್ಕೆ ಬರುತ್ತಾ. ಕಡುಬು ಆದ್ರೆ ಸುಮ್ಮ ಇಟ್ಟಿಟ್ಟು ಯಾವಾಗಾರ ಕಡ್ಕೊಂಡು ತಿಂತಾರ. ಇದು ಹೋಳ್ಗಿದು ಇನ್ನೂ ಅವ್ರಿಗೆ ರುಚಿ ಗೊತ್ತಿಲ್ಲ. ಹಂಗಾಗಿ ಹೋಳ್ಗೆ ಹಿಟ್ಟಿನ ಸುತ್ತ ಎಣ್ಣೆ ಹಚ್ಚಿ ಸಣ್ಣದು ಅಗದಿ ಸಣ್ಣದೊಂದು ಆಳೆ ಐತ್ರಿ, ಈ ಆಳೆಗೆ ಹಾಕ್ಬಿಡ್ತೀನಿ ರೀ. ಹೊಸ ಆಳಿಗೆ ಎಣ್ಣೆಗೆ ಅಲ್ಲಿ ಇಸ್ಕೊಂಬಂದೀವಿ. ಈ ಆಳೆಗೆ ಹಾಕಿ ಹಿಂಗೆ ಸುತ್ತಿ ಇಟ್ಬಿಡ್ತೀನಿ. ಇನ್ನೊಂದಿಟ್ಟು ಹೂರಣ, ಈ ಹೂರ್ಣಕ್ಕೆ ಈ ಇದಕ್ಕೆ ಕರೆಕ್ಟ್ ಸಾಟಿ ಆಗತ್ತೆ ರೀ.
ಹಾಂ
ಹ್ಞೂ ಹ್ಞೂ ಈ ಆಳಿನ ಮಡಿಚಿಡ್ತೀನಿ ರೀ. ಈಗ ಮಡಿಚಿಟ್ಟು ಮತ್ತೆ ನಾಳೆ ಇದನ್ನ ಯೂಸ್ ಮಾಡತ್ತೀನಿ. ನಾಳೆ ಒಂದಿನ ಮಾಡಿದ್ರತ್ರಿ ಅದಿಷ್ಟು ಮತ್ತು ಬಿಸಿ ಬಿಸಿ ಉಣ್ಣೋ ಟೈಮ್ದಾಗ. ಈಗ ಅವ್ರಿಗೆ ಮಕ್ಳಿಗೆ ಉಣಿಸ್ತೀನಿ. ಒಂದೆರಡು ಲೀಜಾ ಹಪ್ಪಳ ಅದ ಒಂದು ಕರ್ಕೊಂಡ್ಬಿಡ್ತೀನಿ ರೀ. ಬಜ್ಜಿ ಮಾಡ್ಬೇಕು ಅನ್ಕೊಂಡಿದ್ನಿ, ಹಿಟ್ಟು ನಾ ಹೇಳಿದ್ನಿ ನಮ್ಮ ಮನೆಯವರಿಗೆ, ಅವ್ರಿಗೆ ನೆನಪಾಗಿಲ್ಲ, ಒಳ್ಳೆ ನನಗೂ ನೆನಪಾಗಿಲ್ಲ ಅಲ್ಲಿ ಮಾರ್ಕೆಟ್ನಾಗ ತೊಗೊಳಕ್ಕೆ. ಈಗ ಮನೆಗೆ ಬಂದಿಂದ ಒಳ್ಳೆ ಅಲ್ಲಿ ಹೋಗಕ್ಕೆ ಬ್ಯಾಸರ ರೀ. ಇಲ್ಲೇ ಅಂಗಡಿಗೆ ಹೋದ್ರೆ ಸಿಗ್ತೈತೆ, ಆದ್ರೆ ಅಲ್ಲಿಗೆ ಹೋಗಕ್ಕೆ ಬ್ಯಾಸರ ರೀ.
ಸರಿ.
ಓಕೆ ರೀ, ಇಬ್ಬರನ್ನ ಮಕ್ಕಳನ್ನ ಹೊರಗೆ. ಹಾಯ್ ರೀ ಫ್ರೆಂಡ್ಸ, ಬರ್ರಿ ಹಬ್ಬದ ಅಡ್ಗೆ ದಿನ. ಲೀಜದ್ ಪಾಪಾಡ ನನಗೆ ಫುಲ್ ಫೇವ್ರೇಟ್ ರೀ ಇವು. ಇದು ಎಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಬಾಕ್ಸ್ ತೊಗೊಂಬಂದಿದ್ದೆ. ಒಂದು ಬಾಕ್ಸ್ ಅಲ್ರಿ, ಒಂದು ಪ್ಯಾಕ್ ಸಿಗುತ್ತಾ? ಯಾರೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳ್ರಿ. ಪಾಪಡೊಳಗೂ ನಾನಾ ಥರ ವೆರೈಟಿ ಸಿಗ್ತಾವೆ. ನನಗೆ ಇಷ್ಟ ಆಗೋದಂದ್ರೆ ಇದು. ಹ್ಞೂ ಒಂದೆರಡು ಮೊಸರುಗಾಯಿ ಇದ್ದು ರೀ ಮೊದಲೇನು, ಅವನು ಕರ್ದೀನಿ ರೀ. ಹೋಳ್ಗಿರಿ ಸಣ್ಣ ಸಣ್ಣ ದಮ್ಮ ಆಗ್ಯಾವ ರೀ. ಹಿಟ್ಟು ಎಷ್ಟು ಅಳಕಿತ್ತು ನೋಡಿದ್ರಲ್ಲ. ಕಟ್ಟಿನ ಸಾರು, ಕಟ್ಟಿನ ಸಾರು ಅಂತೂ ನನ್ನ ಫೇವ್ರೇಟ್ ರೀಪ. ಇವತ್ತಿನಕಿನ್ನ ನಾಳೆ ಭಾಳ ರುಚಿ. ಕೊತ್ತಂಬರಿ ಒಂದಿದ್ದಿಲ್ಲ ರೀ, ಕರಿಬೇವು ಎಷ್ಟೊಂಡದಾವು ಜಗ್ಗಾಕಿನ್ರಿ ಕರಿಬೇವು ಮಾತ್ರ. ತೀರಾ ಅಳಕುನಿಲ್ಲ, ತೀರಾ ಗಟ್ಟುನಿಲ್ಲ, ಮಸ್ತ್ ಸೂಪರಾಗೈತ್ರಿ ಕಟ್ಟಿನ ಸಾರು ಮಾತ್ರ. ನೋಡ್ರಿ ಎಷ್ಟಕ್ಕೊಂದು ದೊಡ್ಡ ಬೊಗ್ನಾಗೆ ಮಾಡಿ ನಾನು ಕೂಡ. ಆಮೇಲೆ ಅನ್ನ ರೀ ನೋಡ್ರಿ, ತಾಟಿಗೆ ಹಾಕೊಂಡ ತೋಡಿಸ್ಬೇಕಂದ್ರೆ ಎಲ್ಲನೂ ಒಮ್ಮೆ ತಾಟಿಗೆ ನಾನು ಹಾಕೊಳಂಗಿಲ್ಲಲ್ಲ, ಹಂಗಾಗಿ ಇರ್ಲಿ ಬಿಡಂತೆ ಬಿಟ್ನಿ. ಬದ್ನಿಕಾಯಿ ನೋಡ್ರಿ, ಎಲ್ಲ ಅತ್ತಿಯರು ಕಳ್ಸಿದ್ದು ಬದ್ನಿಕಾಯಿ ಕಲಾಸಾಗಿದ್ದು. ಹಂಗಾಗಿ ಉಳ್ಳಾಗಡ್ಡಿದು ಬದ್ನಿಕಾಯಿಕಿನ ಸೂಪರ್ ಟೇಸ್ಟ್, ಬದ್ನಿಕಾಯಿ ಟೇಸ್ಟ್ ಬರುತ್ತಾ, ಅದ್ರಕಿನ್ನ ಇನ್ನೂ ಒಂದಿಷ್ಟು ಇದು ರುಚಿ ಒಂಥರ ಬೇರೆನೇ ನೋಡ್ರಿ. ಬರೀ ಉಳ್ಳಾಗಡ್ಡಿ ಒಂದು ಅರ್ಧ ಟಮಾಟೆ ರೀ ಹೋಳ್ಗಿ ಒಳಗೆ, ಯಾಕಂದ್ರೆ ಚಪಾತಿ ಮಾಡಿಲ್ಲಲ್ಲ, ಸುಮ್ಮ ಹೋಳ್ಗಿ ಒಳಗೆ ಬಾಡಿಸ್ಕೊಂಡು ತಿನ್ನಕಂತೇಳಿ ಮಾಡಿರೋ ಅಂಥದ್ದೈತಿ. ಇದೆಲ್ಲ ಊಟದ ಜೊತೆಗೆ ರೀ ಎಲ್ಲ ಮುಚ್ಚನಿಕೆ ತೆಗೆದು ಬಿಡ್ತೀನಿ ತಡ್ರಿ.
ಹಿಟ್ಟು ಗಿಟ್ಟು ಚೆಲ್ಲೈತ್ರಿ, ಏನು ಅನ್ಕೋಬ್ಯಾಡ್ರಿ. ಬಾಂಡೆ ತಿಕ್ಕಬೇಕು, ಇನ್ನೂ ನೀರು ಬಂದಿಲ್ಲ. ನೀರು ಬಂದಿದ್ರೆ ಆದೋಸು ಬಾಂಡೆ ತಿಕ್ಕೊಂಡು ಕಡೆಕಾಗ್ಬಿಡ್ತಿದ್ನಿ. ಅದಕ್ಕೂ ಕಮೆಂಟ್ ಹಾಕ್ತೀರಿ, ಗ್ಯಾಸ್ ಕಟ್ಟಿ ನೋಡ್ರಿ ಸಿಸ್ಟರ ಹೆಂಗೆ ಇಟ್ಟಿರಿ ಅಂತೇಳಿ. ನೋಡ್ರಿ ಇಲ್ಲಿ ಡಿಬ್ಬಿ ಒಳಗೆ ತುಪ್ಪ ಐತ್ರಿ ನೋಡ್ರಿ, ತುಪ್ಪ. ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡ್ರಿ, ಸ್ಪೆಷಲ್ ಉಪ್ಪಿನಕಾಯಿ. ಮನೆ ನಮ್ಮ ಮನೆಯವರು ಟ್ರಯಲಿಗೆ ಹೋದಾಗ ಅವಾಗ ತಮ್ಗೆ ಊಟದೊಳಗೆ ಏನು ಬಂದಿತ್ತಲ್ಲ ಅದನ್ನೊಂದು ಬ್ಯಾಗ್ನೊಳಗೆ ಹಾಕೊಂಡ್ ಬಂದಿದ್ರಂತ. ನಂಗೆ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ ಅಂತೇಳಿ ಎಲ್ಲ ವೆಜಿಟೇಬಲ್ಸ್ ಇರೋ ಉಪ್ಪಿನಕಾಯಿದು ನೋಡ್ರಿ ಇದು. ಟ್ರಯಲಿಗೆ ಹೋದಾಗ ಈ ಥರ ಪ್ಯಾಕ್ ಮಾಡಿ ಅವ್ರ ಊಟದಾಗ ಕೊಟ್ಟಿರ್ತಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ ರೀ ಇದು ನೋಡ್ರಿ, ಮಸ್ತ್ ಟೇಸ್ಟ್ ಇರುತ್ತೆ ರೀ ಅದು. ಇದೆಲ್ಲ ಊಟ ಮಾಡ್ತೀನಿ ಬರ್ರಿಪ್ಪ, ನನಗೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದ್ಬಿಟ್ಟೈತಿ. ಇಲ್ಲಿ ನೋಡಿದ್ರ ಫ್ರೆಂಡ್ಸ ನೀವು ಇವತ್ತ ಏನು ಮಾಡಿನಪ್ಪ ಅಂದ್ರೆ, ಯಾಕೆ ಏನತ್ತ ಏನಪ್ಪ ಊಟ ಹೆಂಗೆ ಅನಿಸ್ತು?
ಮಸ್ತ್.
ನಮ್ಮ ಮನೆಯವ್ರಿಗೆ ಮಸ್ತ್ ಊಟ ಆದಾಗ ಎಲಿ ಬೇಕ್ರಿ ತಿನ್ನಾಕ, ಎಲಿ ತಿನ್ನ ಹಾಕೊಂಡಾರ ಈಗ ಅವರು. ಅದ್ರಾಗ ನಂಗೆ ನಿನ್ನೆ ಉಡಿ ತುಂಬಿದ ಎರಡು ಎಲಿ ಬಂದಿದ್ದು, ಇವತ್ತೊಂದು ಒಬ್ರು ಪೂಜಾದಾಗ ಕರೆದಿದ್ರು, ಅಲ್ಲೊಂದು ಎಲಿ ಬಂದಿತ್ತು, ಹಂಗಾಗಿ ಉಣ್ಣಾತ್ತಾರ ಅವರು. ಊಟ ಮಾಡಿ ಈಗ ಎಲಿ ತಿನ್ನತ್ತಾರ ನೋಡ್ರಿ. ಇಲ್ಲಿ ಮಾನ್ ತೋಳ್ ಕಟ್ಟೀನ್ರಿ. ಹಾಂ, ಊರ ಕಡೆ ಕಟ್ತಾರೆ, ಈ ಕಡೆ ಕಟ್ಟಂಗಿಲ್ಲ. ಸುಮ್ಮ ನಾನು ಮಾನ್ತೋಳು ಸಿಕ್ಕಿದ್ವು ಅಂತೇಳಿ ಮತ್ತೊಂದಿಷ್ಟು ಒಂದು ಹೂವು ಇದ್ವು ಅಂತೇಳಿ ಮಾನ್ತೋಳು ಕಟ್ಟೀನ್ರಿ ನೋಡ್ರಿ. ಎಲ್ಲೇ ಇದ್ರು ನಾವು ಊರ ಕಡೆ ಏನು ಮಾಡ್ತೀವಿ ಅದನ್ನ ಸಂಪ್ರದಾಯ ಒಂದು ಮರಿಬಾರ್ದು ನೋಡ್ರಿ. ಹಂಗಾಗಿ ಹಾಯ್ ಮಾಡ್ಬಿಡ್ರಿ, ಹಾಯ್ ಮಾಡ್ಬಿಡ್ರಿ. ಏ ಇಬ್ರು ಹಾಯ್ ಮಾಡ್ರಿ. ಶ್ರೀ ಹಾಯ್ ಮಾಡಿ, ನೀನು ಓಮ ಹಾಯ್ ಮಾಡು. ಓಮು ಹಾಯ್, ಹಾಯ್ ಫ್ರೆಂಡ್ಸ್. ಊಟ ಮಾಡ್ತೀನಿ. ಬಾಯ್ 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 ಬಾಯ್. ಹಾಂ ಬಾಯ್ ಮಾಡಿ, ಬಾಯ್.